ವೈನೀರ
ಓ ಬಾರೋ.
ಏನ್ ಏ ಹಣ್ಣು ಬ್ಯಾಡಪ್ಪ.
ಹಣ್ಣು ತಿಂತಿ? ಹಣ್ಣು ತಿನ್ನವಲ್ ತೋನಿ.
ಏ ಮುಂದಿಂದದು ಏನು ಹೇಳಕ್ ಹೋಗ್ಬೇಡ.
ಹ್ಮ್ ಹಣ್ಣು ಹಣ್ಣು ತಿನ್ನವಲ್ಲ, ಕ್ವಾರ್ಟರ್ ಕ್ವಾರ್ಟರ್ ಹೊಡ್ಯಾವ ತಗೊಂತೀನಿ.
ಏನಾತ?
ಹಾ
ಏನ್ರಿ ಸಣ್ಣ ಮಗುಗ್ ಮಾತಾಡೋ ರೀತಿ ನಿಮ್ದು, ಸುಮೇರಿ ಅತ್ತಾಗ.
ಹ್ಮ್ ಹ್ಮ್ ಚಂದ ನೋಡಿ, ಸಣ್ಣ ಹುಡುಗ ನೋಡಿ ಚಂದ.
ವೈನೀರ
ಏ ಇರ್ಲಿ ಬಿಡ್ರಿ ಅತ್ತಾಗ.
ತಡಿಯಪ್ಪ ಮಾವ, ಸುಮ್ ಕುಂದ್ರು. ವೈನೀರ ನಿನ್ನೆ ನಿಮ್ ಜೋಡಿ ಒಬ್ಬ ಹುಡುಗಿದಳಲ್ರಿ.
ಓ
ಪುಷ್ಪ,
ಯಾ
ಏ ನಿನ್ನೆ ಪುಷ್ಪ ಎಲ್ಲಿ ಬಂದಿರು? ಪಿಂಕಿ ಇದ್ಲು ತಗೋ, ಆಕಿ ಸಣ್ಣಾಕಿ ಅಲ್ವಾ, ಇಷ್ಟಿದ್ಲುಲ್ಲ?
ಏ ಅಲ್ರಿ ಸುಮ್ಮಿರ್ರಿ.
ಹಾ
ಆ ಕಲ್ಪನಾನ?
ಏ ಅಲ್ಲಪ್ಪ.
ಏ ಕಲ್ಪನಾ ಯಾವಾಗ ಬಂದಾಳು? ಬಂದಿಲ್ಲಕಿ.
ಕಲ್ಪನಾ ಓದಿಲ್ಲ. ಪೂಜಾ, ಪೂಜಾ ಇರ್ಬೇಕು ನೋಡ.
ಏ ಅಲ್ಲಪ್ಪ.
ಏ ಪೂಜಾ ಎಲ್ಲಿ?
ಅಕ್ಕಿವಲ್ಲ,
ಪೂಜಾ ಗಂಡನ್ ಮನೆಗ್ ಹೋಗಿದಾಳ, ಆಕಿ ಬಂದಿಲ್ಲ ಈಗ ಸದ್ಯ.
ಆ ರೋಹಿಣಿ ಇರ್ಬೇಕು, ರೋಹಿಣಿ.
ಏ
ರೋಹಾ ರೋಹಿಣಿ ಇರ್ಬೋದು. ಹಿಂಗ್ ಜುಟ್ಲಾ ಹಾಕೊಂಡಿರಲ್ಲ ಇಷ್ಟಿಷ್ಟದಾಗ.
ಏ ಅಲ್ರಿ ವೈನಿ.
ಅಕ್ಕಿವಲ್ಲ,
ಮತ್ ಯಾರ ಬಗ್ಗೆ ಹೇಳ್ತೀನಿ?
ಆ ಪ್ರೀತಿನ?
ಏ ಅಲ್ರಿಪ್ಪ, ದೊಡ್ಡಾಕೆ ಅದಾಳ ನೋಡ್ರಿ, ದೊಡ್ಡಾಕೆ.
ಹಾ, ಆ ಸುಜಾತ ಇರ್ಬೇಕು, ಸುಜಾತ.
ಏ ಸುಜಾತಕ್ಕ ಬಂದಿಲ್ಲ.
ಸುಜಾತ ಅಲ್ಲ, ಹಾ ಗೊತ್ತಾತು, ಭೀಮವ್ವ.
ಹಾ ಹಾ ಅಕ್ಕೆ ಅಕ್ಕೆ
ಹಾ ಭೀಮವ್ವ ಅದ ಇಟ್ಟಿಟ್ಟು ಹಿಂಗ್ ಹಿಂದ್ ಚಪ್ಪಲ್ ಹಾಕೊಂಡಿದ್ಲು, ಏ ಪೌಡರ್ ಎಲ್ಲ ಫುಲ್ ಹಚ್ಕೊಂಡಿದ್ಲು.
ಹಾ ಏ ಫುಲ್ ಹಚ್ಕೊಂಡಿಲ್ಲ.
ಲಿಪ್ಟಿಕ್ ಇದ್ರದ ಕೆಂಪ್ ಕಲರ್ ಲಿಪ್ಟಿಕ್ ಹಚ್ಕೊಂಡಿದ್ಲು ದಪ್ಪಗ.
ಏ ಕೆಂಪ್ ಕಲರ್ ಹಚ್ಕೋತಾರ ಮಾವ ಮಚ್ಚ ಲಿಪ್ಟಿಕ.
ಏ ನೂರ ನೂರ ಎಂಟು ಕಲರ್ದ ನಿನಗೇನ್ ಗೊತ್ತೈತಿ?
ಹಾ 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 ಅಕ್ಕೆ ಅಕ್ಕೆ
ಅಕ್ಕೆ ಹೌದಲ್ಲ
ಹಾ ಆಕಿ ಗೊತ್ತಾತ್ ತಗೋ
ಫುಲ್. ಹಾ
ಹಿಂಗ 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 ಕೂದ್ಲಾ ಬಿಟ್ಟು ನೋಡಿ ಹಿಂಗ.
ಭೀಮಾ.
ಅದತ್ತು ಲಂಗ ದಾವಣಿ ಹಾಕಿದ್ಲ, ಕೂದ ಹಿಂಗ್ ಬಿಟ್ಟಿದ್ಲಲ್ಲ, ಹಿಂಗ
ಹಾ ಹಿಂಗ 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 ಮಾಡ್ಕೊಕ್ ಬರ್ರಿ ಕೊಳೆಲೆ.
ಬರೀ ಹಿಂಗ್ ಮುಂದ್ ಕೂದ್ ಬೀಳ್ತಿದ್ವು, ಹಿಂಗ್ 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 ಸಿಗಿಸ್ತೇವಲ್ಲ.
ಹಾ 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 ಅಕ್ಕೆ ಅಕ್ಕೆ.
ಹಾ ಆಕೆ ಎಲ್ಲ ನನಗ್ ಗೊತ್ತಿತ್ತು.
ಹಾ ವೈನಿರಿ
ಅದತ್ತು ಲಂಗ ದಾವಣಿ ಹಾಕಿದ್ಲಕ್ಕೆ, ಹೌದಲ್ಲ?
ಅಕ್ಕಿ ಅಕ್ಕಿ ನಂಬರ್ ಅಟ್ ಕೊಡ್ರಲ್ಲ
ಏ ನಂಬರ್ ಗಿಂಬರ್ ಏನಿಲ್ಲ, ಹೋಗ್ ಶಾನೆ ಅದಿ ಬೈತಾಳಕಿ ನಂಗ. ಹಂಗ ನಂಬರ್ ಸಿಕ್ ಸಿಕ್ಕವ್ರಿಗೆ ಕೊಡ್ಬೇಡ ಅಕ್ಕ ಅಂತ ಹೇಳಿದಾಳ.
ಏ ಕೊಡ ಪಾಪ ಕೊಡು.
ಏ ಬೇಡ ರೀ, ಆಕಿ ಮೊದ್ಲ ಪ್ರೋಗ್ರಾಮ್ ಒಳಗ್ ಬಿಸಿ ಇರ್ತಾಳಕಿ, ಹಂಗ ಸಿಕ್ ಸಿಕ್ಕಂಗ್ ಕಾಲ್ ಮಾಡ್ಕೊಂಡ್ ಕುಂತ್ರ ಕಾಲ್ ಅದು ರಿಸೀವ್ ಮಾಡಲ್ಲಕಿ.
ಇವ ಹಂಗ ಸಿಕ್ ಸಿಕ್ಕಂಗ ಮಾಡ್ತವ, ಇವ ಬಾಳ ವಗಾತೆ ಮಾಡ್ತಾನೆ ಇವ.
ಬೇಡ.
ಮಮ್ಮ, ನಿಮ್ ಕಡೆ ಅಟ್ ಇದ್ರ ಕೊಡ್ಲ.
ತಗೋ ಬರ್ಕೊಲೆ, double nine double nine four five one zero four zero seven eight.
ಏ ಹೇಳಮ್ಮ. ಹಾ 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 ಹಾ
ಬರೋಬ್ಬರ ಐತ್ಲ? ಸೇವ್ ಮಾಡ್ಕೋ ಅದನ್ನ.
ಸೇವ್ ಮಾಡ್ಕೊಂಡ್ ಮಾವ
ಹೋ ಸೇವ್ ಮಾಡ್ಕೊಂಡ
ಬರ್ಲಿ ಮಾಮಂಗಾರ.
ನಡ್ದ ಬಿಡ ಈಗ, ಕುಂಡ್ರಿ ಬಾ,
ಏ ಬರ್ತಾನ ಮಾಮಂಗಾರ, ಬರ್ಲಕ್ಕ
ಹಾ ಹೋಗ್ ಬಾ,
ನಡ್ದ ಬಿಡ ಈಗ. ಓ ಏ ಬಾ ಬಾ,
ಬರ್ಲಿ ಮಾಮ.
ಪದೇ ಪದೇ ಫೋನ್ ಮಾಡ್ಬೇಡಕಿ ಈಗ.
ಟೈಮ್ ಇದ್ದ ಅಷ್ಟ ನೋಡ್ಕೊಂಡ್ ಮಾಡ.
ರೀ
ಏ
ಏನ್ರಿ ಅವ್ ಮೊನ್ನೆ ನನ್ನೂ ಚಪ್ಪಲ್ ಕಟ್ಟಾಗ್ಯಾವ, ಸ್ವಲ್ಪ ತಗೊಂಬರಿಲ್ಲ ಬರೋ ಟೈಮ್ ಒಂದ್ ಜೋಡಿ.
ಏ ಚಪ್ಪಲ್ ನೀನು ಗೊತ್ತಾಕತಿ, ಸುಮ್ಮನೆ ಹಾಕೊಂಡ್ರ ಚಪ್ಪಲ್ ತಗೊಂಬಾ, ಬೂಟ್ ತಗೊಂಬಾ.
ಹಿಂಗ ಹಿಂಗ್ ಹಿಲ್ಸ್ ಹಿಲ್ಸ್ ಇರ್ತಾವ್ ನೋಡ್ರಿ, ಅವ್ ತಗೊಂಬರ್ರಿ.
ಸುಮ್ಮಂಗೆ ನಾವು ಮಾತು ಹಿಲ್ಸ್ ಹಿಂಗ್ ಹಿಂಗ್ ಹತ್ರನು ನನಗ್ ಗೊತ್ತಾವಲ್ಲ, ಎಲ್ಲ ನಿನ ಹೋಗಿ ತಗೊಂಡ್ ಅದೆಲ್ಲ ಹೆಂಗಸರು ಮಾಡುವ, ನಾವ್ ಮಾಡ್ತಾರ.
ಹಾ ಹಾ, ಅದು ಕರೆ ಐತ್ರಿ.
ಮತ್ತೆ
ಏನ್ರಿ ಮತ್ತ ಅದ ರೀಚಾರ್ಜ್ ಮುಗ್ದೈತಿ ನಂದ, ರೀಚಾರ್ಜ್ ಮಾಡಿಸ್ಬೇಕ.
ರಿಚಾರ್ಜ
ಹಾ, ಸ್ವಲ್ಪ ನಂಬರ್ ಹೇಳ್ರಿ ನಂದ.
ನಿನ್ ನಂಬರ
ಹ್ಮ್,
double eight six seven four five. ಯಾಕ?
ನನ್ ನಂಬರ್ ನಿನ್ಗ ಬಾಯ್ಪಾಟ್ ಇಲ್ಲ. ಹಾ, ಆ ದುಮ್ಶಾ ಬಂದ್ ಭೀಮವದ್ ನಂಬರ್ ಕೇಳಿದ್ರ ಏನೇನ್ ಹೇಳಿನಿ?
ಹಾ
ನನಗ ನನ್ ಗೆಳತಿ ಇದಕ್ಕೆ ನನ್ಗ ಆಕಿ ನಂಬರ್ ಬಾಯ್ಪಾಟ್ ಇಲ್ಲ, ನಿನ್ಗೇನು? ಹಾ, ಜೋಕ್ಮಾರ ಏನ್ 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 ಹಚ್ಚಿ ಏನೇ ನಾಟಕ?
ಅಲ್ಲ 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 ಏನ್ ಏನಾತೀಗ?
ಆ ಅಕ್ಕಿದ್ ನಂಬರ್ ಬಾಯ್ಪಾಟ್ ಐತ್ ನಿನ್ಗ, ನನ್ ನಂಬರ್ ನಿಂಗ್ ಬಾಯ್ಪಾಟ್ ಐತೆ.
ಏನಾತ?
ನನ್ ಹಿಂದೆ ಇಂತ ಕೆಲ್ಸ ಮಾಡ್ತಿ ಜೋಕ್ಮಾರ, ಹಳೆ ಜೋಕ್ಮಾರ, ಊರ್ ತುಂಬ ಎಂತದ್ ಏನೇನ್ ನಾಡಿ ಮಾಡ್ಕೊತ್ ಕುಂತೀನಿ.
ಏ ಅದ್ ಏನಾತೀಗ?
ಹೇಳದಂದ್ರ ಕೇಳೋ ರೀತಿ ಇದ
ಸೌಂಡ್ ಕಮ್ಮಿ ಮಾಡ್ಕೋ.
ಏನೇನ್ ನಾಟಕ ನಡ್ಸಿನಿ?
ಏನ್ ನಾಟಕ ನಡೆಸ್ತಾರ? ನಾಟಕ ನಡೆಸ್ತಾರ, ಸಿನಿಮಾ ನಡೆಸ್ತಾರ?
ನನ್ ನಂಬರ್ ಹೆಂಗ್ ಬಾಯ್ಪಾಟಿಲ್ ನಿಂದ ಹೇಳ.
ಭಯಪಟ್ ಮಾಡ್ಕೋತಂತ
ನೀ ಎಲ್ ಹೊಂಟಿ? ಕುಂಡ್ರಲಿ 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 ಕುಂಡ್ರಲಿ.
ಅಲ್ಲಿ ನಮ್ ದೋಸ್ತ್ಗೆ ಭೇಟಿ ಆಗ
ಏನ ಏನ ನನ್ ನಂಬರ್ ಬಾಯ್ಪಾಟಿಲ್ಲ, ಬ್ಯಾರೆ ಹೆಂಗಸೂರ್ ನಂಬರ್ ಬಾಯ್ಪಾಟ್ ಇರ್ತೈತಿ ನಿನ್ಗ?
ಏನ್ ಹೇಳ? ಏನ್ ನಂಬರ್ ಭಯಪಟ್ ಮಾಡ್ಕೋತಂತ
ಇಂಥದೆಲ್ಲ ನಾಟಕ ನನ್ ಮುಂದ್ ಇಟ್ಕೋಬೇಡ್ರಿ, ಪೈಲಾನ ಹೇಳ್ತೀನಿ.
ಏನ್ ಮಾಡ್ತಿ ಮಾಡ್ಕೋ.
ಏನ್ ಮಾಡ್ತಿ ಮಾಡ್ಕೊಂಡ್ರ ಡಿವೋರ್ಸ್ ಕೊಟ್ಟು ಹೋಗ್ತೀನಿ.
ಡಿವೋರ್ಸ್ ಕೊಡ್ತೀಯ?
ಹಾ,
ಕೊಟ್ಕೋ.
ಕೊಡ್ಕೊ ಅಂತ ಕೊಡ್ಕೊ. ಆಕಿ ಚಪ್ಪಲ್ ನೋಡ್, ಆಕಿದ್ ಕೂದ್ಲಾ ನೋಡ್, ಹಿಲ್ಸ್ ಹಿಲ್ಸ್ ಬಾ ಇನ್ ಮನಿಗ್ ಐತ್ ನಿಂದ. ಬ್ಯಾರೆ ಹೆಂಗ್ಸುರ್ ಚಪ್ಪಲ್ ನೋಡ್ತಾ ನೀವು, ಬ್ಯಾರೆ ಹೆಂಗ್ಸುರ್ ಕಿವೆನ್ನು ನೋಡ್ತಾ ನೀವು. ಹೆಂಡತಿ ಮೈ ಮೇಲೆ ಏನೈತ ಅಷ್ಟು ಖಬರ್ ಇಲ್ಲ ಇವಂಗ್. ಜೋಕ್ಮಾರ, ಊರ್ ಜೋಕ್ಮಾರ.
ಯಾ ಮಂಜ, ಯಾ ಕಡೆ ಹೊಂಟ್ಲಿ?
ಏನ್ ಮಾಡತ್ತಿಲ್ಲ?
ಏನ್ ಮಾಡ್ತಾರ? ಕಾಯಿಪಲ್ಲೆ ಮಾರಾತೀನಿ.
ಎತ್ತರ ಮಾಡತ್ತಿದ್ದೆ ಯಾರು?
ಹ್ಮ್ ಅದು ಎರಡ್ನೂರು ರೂಪಾಯಿ ಕೊಡ್ತಾನ ದಿನ ಪಗಾರ ಬರೀ.
ಹ್ಮ್ ಬಿಟ್ಟು ಬೇರೆ ಕಡೆ ಹತ್ತವಲೆ,
ಏನ್ ಮಾಡ್ತಿ ಎರಡ್ನೂರು ರೂಪಾಯಿ? ಬೇರೆ ಕಡೆ ಯಾವ ಇಟ್ಕೋವಲ್ಲ ನನ್ನ, ಬೇರೆ ಕಡೆ ಯಾವ ಇಟ್ಕೊಲಿಕ್ಕೆ ಇಲ್ಲಿ ಬಂದದ ನನ್ನ.
ಬೇರೆ ಕಡೆ ಇಟ್ಕೋಲ್ಲ. ಹೋಗಿ ಕೆಲಸ ಮಾಡೋ. ಮತ್
ಹೇಗಿಂತ್ರ ಸರಿ ಕೊಡ್ದಲ್ಲಿ
ಸರಿಯಾ ಸರಿಯ ಸುದ್ದಿ ತೆಗಿಬೇಡ, ಸುಮ್ ಹೋಗ್ಲೆ, ತಲೆ ಕೆಡಿಸ್ಬೇಡ.
ಯಾಕಲಿ?
ಅಲ್ಲಿ ಮನ್ಯಾಗ ನನ್ ಇಟ್ಟದು ಗೊತ್ತಾರ. ಮೊದ್ಲ ಈಗ ಜಗಳ ಮಾಡಿ ಬಂದ ನಾ ಈಗ ಮನೆಗೆ.
ಏ ಬಿಡ, ಅವ್ರೇನ್ ಮಾಡ್ತಾರ?
ಅವ್ರೇನ್ ಮಾಡ್ತಾರ ನಿನಗ್ ಗೊತ್ತಿಲ್ಲ ತಗೋ.
ಹ್ಮ್
ನಾನು ಇದ್ ದೊಡ್ಡ ಎಬ್ರೇಸ್ ಐತ, ನಿನಗೇನು ಗೊತ್ತ?
ಏ ಬಿಡಲಿ, ಅವ್ರು ಹಂಗ ಒಂದಿರ್ತಿರ್ತಾವ, ಹ್ಞೂ ಅನ್ಕೊಂತ ಹೋಗುದ,
ಒದರ್ತಾಳ, ಟಾರ್ಚರ್ ಕೊಡ್ತಾಳ ಕಾಲ ಮನಿ.
ಹ್ಞೂ ಅನ್ಕೊಂತ ಹೋಗುದಿಲ್ಲಿ.
ಏ ಹೂ ಅನ್ಕೊಂದ್ಯಪ್ಪ, ನಿನ್ನ ಹೆಂಡತಿ ಹಂಗ ಅಲ್ಲಿ ತೋಯ್ಕ್.
ಹೆಂಗಾರ ಮಾಡ್ಲಿ, ಒಂದ್ ನೈಂಟಿ
ಏನ್ ಹೆಂಗಾರ ಮಾಡುದಿಲ್ಲ? ಏ ಎಲ್ಲಪ್ಪ, ಮೊದ್ಲಾಕಿ ನಾನು ನೀತ್ ಒದರಾಡ್ತಾಳ, ನಾವ್ ಅಲ್ಲಿ ಕುಡ್ಸಾಕ
ಪ್ಲೀಸ್ ಪ್ಲೀಸ್.
ಎರಡ್ ನೂರು ರೂಪಾಯಿ ಈಗ ಕೊಡ್ಲ, ಅವ್ನು ಸಂಜೆ ಕೊಡ್ತಾನ ಅದಕ್ಕ.
ಚಂಜಿ ಕೊಡ್ತಾನುವ, ಚಂಜಿ ಕುಡಿಂತು.
ಹ್ಞೂ ಸಂಜೆ ಈಗ ಬೇಕಾಗೈತ್ಲಿ ನನಗ.
ಏ ಎಲ್ಲಪ್ಪ ನಾನು ಬೇಡ ಬೇಡ, ನಾನು ಹೆಂಡತಿ ಬೈತಾಳ.
ಹಾ ಸಂಜೆ ಕಡೆ ನಾ ಕೊಡಿಸ್ತಾನ, ಸಂಜೆ ಕಡೆ ಕೊಡಿಸ್ತಾನಲ್ಲಿ ಅಡ್ಡಾರ ಮಾಡ.
ಹ್ಮ್ ಆಗುಲ್ಲ ಆಗುಲ್ಲ ಮಾರಾಯ, ಒಟ್ಟ ಕೆಲಸ ಆಗುಲ್ಲ
ಈಗ ನಿನ್ನ ಹೆಂಡತಿ ಬೈತಾಳ ಅಂತೇಳಿ ನನಗೆ ಕುಡ್ಸಾಕ್ ಒಲ್ಲೆ ಏನತ್ತೇನ ನೀ?
ಒಟ್ಟ ನಾನು ಹೆಂಡತಿ
ನೀನೆ ನಿನ್ನ ಹೆಂಡತಿನ ಹೂ ಅನ್ಸಿರ್ ಕುಡಿಸ್ತಿ?
ಆಕಿನ ಹೊಣ್ಸಿರ ಹೋಗಲಿ, ಎಂತ ಹೊಣ್ಬೇಕು ಹೋಗ್ಯಾಕಿ ದೊಡ್ಡ ಅಡಮುಟ್ಟಿ ಹೆಂಗ್ ಸೈತಿ ಅದು.
ಹಾ ನಾ ಒಟ್ಟು ಹೂ ಅನ್ಸಿರ್ ಕುಡಿಸ್ತಿ?
ಹಾ
ನಾ ಹೂ ಅನ್ಸಿರ್ ಕುಡಿಸ್ತಿರೋ ಒಟ್ಟ?
ನೀವು ಹೊಣಸ್ತೀಯ?
ಹಾ
ನೀವು ಹೊಣಿಸಿರ ನಾ ಹಾ ಹಾ ಆಗುಲ್ಲ ಬಿಡಲಿ ಸುಳ್ಳ ಎದಕ್ಕ
ನೋಡ್ ಮತ್ತ ನಾ ಹೂ ಅನ್ಸಿರ್ ಆತ
ನೀವು ಹೂ ಎಣಿಸಿರ ಬೇಕಾದ ಕೊಡಸಲ್ಲೆ ಯಾರಕ್ ಹೂ ಅಣ್ಣು ನನಗ್ ಗೊತ್ತೈತೆ.
ಕುಡಿಸ್ತಿ? ಐತ್ ಬಾ ನಮ್ ಕಡೆ ಐಡಿಯಾ. ಬಾ ಬಾ ವೈಣಿ
ಹೂ ಅಣಸ್ತೀಯ?
ಹ್ಞೂ ರೀ
ಇಲ್ಲಿದಾರಿ?
ಬರ್ರಿ, ಪೈಪ್ ಸ್ವಲ್ಪ ಜೋಡ್ಸೋನ್.
ಏನ್ ಮಾಡತ್ತೀರಿ? ಎಲ್ಲಿದಾನ್ರಿ ನಿಮ್ಮ ಗಂಡ?
ಇಲ್ಲೇ ಎಲ್ಲಾರ ಹೋಗಿರ್ಬೋದು.
ಒಂದು ಮಾತು ಕೇಳ್ಬೇಕ್ ಮಾಡೇನ್ರಿ.
ಏನ್ರ ಕೇಳಿಲ್ಲ?
ನಿಮ್ಮ ಗಂಡ ಅದು ಕುಡಿದಾರ ಏನ್ರಿ?
ಏ ಏನ್ ಹೇಳತ್ತೀರಿ, ಅವ್ರ ಬಾಟ್ಲಿ ಅಂದ್ರ ಸಮೀಪ ಹೋಗಲ್ಲ. ಬಾಟ್ಲಿ ಹಿಂಗ್ ನೋಡಿದ್ರ ಹೆಂಗ್ಸೂರ್ ಹಿಂಗ್ ನೋಡ್ರ ಮೂರ್ ಕೋಸ್ ದೂರ ಓಡ್ತಾರ ಅವ್ರ. ಅಂತದೆಲ್ಲ ಯಾವತ್ತೂ.
ಎಷ್ಟು ಮಬ್ಬದಿರಿ, ಎಷ್ಟು ಮಬ್ಬದಿರಿ ವೈನಿ ನೀವ.
ಯಾಕೆ
ಅಲ್ರಿ, ಮನ್ಯಾಗ ಯಾರು ಕುಡಿದಿಲ್ಲ ಕುಡಿದಿಲ್ಲ ಅಂತ ಹೇಳ್ತಿರ್ತಾರಲ್ಲ, ಅವ್ರೆಲ್ಲ ಪಕ್ಕ ಹೊರಗಡೆ ಹೋಗಿ ಕುಡಿದ್ ಬರ್ತಾರ.
ಅಂತವ್ರುನು ಇರ್ತಾರು, ನನ್ ಗಂಡನ್ ಅಂತವ್ರುನು ಇರ್ತಾರು.
ಆ
ನನ್ ಗಂಡ ಒಂದ್ಸಲ ಮಾತ್ ಕೊಟ್ಟ ಅಂದ್ರ ಮುಗಿತದ, ಬರ್ದಿದ್ ರೇಷನ್.
ನಿಮ್ ಮುಂದ್ ಹೇಳ್ತಾನ್ರಿ, ಹೊರಗಡೆ ಹೋಗಿ ಕುಡಿದ್ ಬರ್ತಾನವ. ನಮ್ದು ಹಂಗಿಲ್ಲ ನೋಡ್ರಿ, ಕುಲ್ಲಂ ಕುಲ್ಲ ನನ್ನ ಹೆಂಡತಿ ಮುಂದೆ ಕೂಡ ಹೇಳ್ತೇನ್ರಿ ನಾ.
ಏ ಅವ್ರು ಉಗಡನ ಹೇಳ್ತಾರ, ಅವ್ರು ಕುಡಿಯೋಲ್ಲ.
ನಾವು ನನ್ನ ಹೆಂಡತಿ ಮುಂದೆ ಕೂಡ ಹೇಳ್ತೇನ್ರಿ. ಅದಕ್ಕೆ ನನ್ನ ಹೆಂಡತಿ ಏನಂತಾಳ್ರಿ, ಕುಡಿತಿಯಲ್ಲೋ ಮಾರಾಯ, ಹೊರಗಡೆ ಹೋಗಿ ಕುಡ್ದ ನಮ್ಮ ಒಬ್ರು ಕಳ್ಯಾಕ ಹೋಗ್ಬೇಡ, ಮನ್ಯಾಗ ಕುಡಿ, ನಿನಗೆ ಆಮ್ಲೆಟ್ ಅಂದ್ರೆ ಆಮ್ಲೆಟ್ ಮಾಡಿ ಕೊಡ್ತಾನೆ, ಚಿಕನ್ ಅಂದ್ರೆ ಚಿಕನ್ ಮಾಡಿ ಕೊಡ್ತಾನೆ, ನನ್ನ ಕಣ್ಣು ಮುಂದೆ ಕುಡಿ. ನನ್ನ ಹೆಂಡತಿ ಅಷ್ಟೇ ಅಲ್ರಿ, ಆ ಸಾಜಾ ಹೆಂಡತಿ, ಅವ ಸಾಜಾ ಪೈಲ ಹೊರಗಡೆ ಕುಡಿತಿದ್ರಿ.
ಹಾ
ಹಿಂಗ್ ಹೇಳ್ದಲ್ಲಿ ಕೇಳ್ರಲ್ಲ, ಮನ್ಯಾಗ ಕುಡಿದಿಲ್ಲ ಅಂತ ಹೇಳ್ತಿದ್ರಿ ಹೆಂಡತಿ ಮುಂದ.
ಆ ನಾನ ನೋಡಿಲ್ಲ.
ಆಮೇಲೆ ಅವ್ನ ಹೆಂಡತಿ ಗೊತ್ತಾದ್ರಿ, ಅಕ್ಕಿ ಹಂಗ ಹೇಳ್ರಿ, ನೀ ಕುಡಿದ ಕರಿಯಲು ಮನ್ಯಾಗ ಬಂದ್ ಕುಡಿ, ಹೊರಗಡೆ ಕುಡ್ದು ಅಬ್ರುಗೇಡ್ ಯಾಕೆ ಮಾಡ್ತಿದ್ದಿ, ನಿನಗೆ ಏನ್ ಬೇಕು ಅದನ್ನ ಹೇಳ. ಸಾಜಾ ನಿಂತ್ರಿ, ನಮ್ಮ ಸೋಮು ನಿಂತ್ರಿ, ಆಮೇಲೆ ನಮ್ಮ ಕಡ್ಬಿ ಹೆಂತ್ರಿ, ಎಲ್ ಎಲ್ಲಾರು ಅವ್ರ ರೀ.
ಎಲ್ಲಾರು ಕುಡಿತಾರ,
ಈಗಿನ ಕಾಲದಾಗ ನಿಮಗೆ ಹೇಳ್ಬೇಕಂದ್ರ ನೈಂಟಿ ಪರ್ಸೆಂಟ್ ಗಂಡ ಮಕ್ಕಳು ಸೆರೆ ಕುಡಿತಾರ ರೀ. ಮನ್ಯಾಗ ಇಲ್ಲ ಅಂತ ಹೇಳ್ತಾರ.
ಇವ್ರು ಕುಡಿತಾರ.
ಪಕ್ಕಾ ಕುಡಿತಾನ್ರಿ, ನಿಮ್ ಮುಂದೆ ಇಲ್ಲ ಅಂತ ಹೇಳಿರ್ಬೋದು ಅಷ್ಟೇ, ಪಕ್ಕಾ ಕುಡಿತಾರ ರೀ.
ಹಾ ಏ ಹೊರಗ್ ಕುಡೋದ್ ಅಬ್ರು ಗಿಬ್ರು ಹಾಕೋದ್ ಬ್ಯಾಡಪ್ಪ ನಮ್ಗೂ ಅದೇನ
ಅದಕ್ಕ ನೋಡ್ರಿ, ಅದಕ್ಕ ನೋಡ್ರಿ ನಮ್ಮ ಹೆಂಡತಿ ಏನ್ ಹೇಳ್ತಾಳು, ನೀನು ಕುಡಿದ ಕರಿಯಲು ಮಾರಾಯ, ನನ್ನ ಕಣ್ ಮುಂದೆ ಕುಡಿ.
ಬ್ಯಾಡೋ ಯಪ್ಪ, ಅದ್ ಕುಡಿಬಾರ್ದ ಎಲ್ಲಾ ಅಂತದೆಲ್ಲ.
ಕುಡಿದ್ರ ಡಿಮಾಂಡ್ ರೀ ಈಗ.
ಕುಡಿದ್ರ
ಕುಡಿದ್ರ ಡಿಮ್ಯಾಂಡ. ಈಗ ನೀವು ಕುಡಿದಿಲ್ಲ ಅಂತೇಳಿ ಅಂದ್ರೆ ಅವ್ನ್ ಎಲ್ಲಿ ಕರೀದಿಲ್ಲ, ಎದಕ್ಕೂ ಕರೀದಿಲ್ಲ.
ಹಾ
ಏ ಅದೇನ್ ಕುಡಿಲ್ ಬಿಡ್ಲಿ, ಅದನ್ನೇ ಅದ ಕರ್ಕೊಂಡು ಹೋಗುದು ಅಂತಾರ,
ಇಲ್ಲ, ನನ್ ಗಂಡಗ ಎಲ್ಲಾ ಕಡೆ ಕರೀತಾರ
ಕರೀತಾರ. ಅಲ್ಲಿ ಹೋದ್ಕೂಡ್ಲೆ ಏನಂತಾರ ಗೊತ್ತೈತ್ರಿ, ಇದನ್ನ ಎದಕ್ ಕರ್ಕೊಂಡ್ ಬಂದ್ರಿ ಮಾರಾಯ ಅಂತೇಳಿ ಅಂತಾರ್ರಿ.
ಹಾ, ನಾವೇನ ಅಂದ್ರ ಸಾದಾ ತಿಳ್ಕೊಂಡಾರೇನ ಅವ್ರ.
ಅದ್ರ ಸಲುವಾಗಿ ಇವ್ ಏನ್ ಒಂದ್ ಎರಡ್ ಸಲ ಅಸಹ್ಯ ಆಗ್ಬಿಡ್ತೀರಿ ಅಂತ. ಅಸಹ್ಯ ಆದ ಕೂಡಲೇ ಏನ್ ಅವ ಏನ್ ಮಾಡಾಕತ್ರಿ, ಕುಡಿಯಾಕ ಚಾಲು ಮಾಡ್ಬಿಟ್ರಿ. ಅಲ್ಲಿ
ಕೊರ ನಾವೇನು ಸ್ಟ್ಯಾಂಡರ್ಡ್ ಅದಾವಲ್ಲ, ನಮ್ದೇ ಅಸಹ್ಯ ಆಗ್ತೈತ್, ನಾವೇನು.
ಸ್ಟ್ಯಾಂಡರ್ಡ್ ಅಂದ್ರೆ ಹೆಂಗಿರ್ಬೇಕು ಗೊತ್ತೈತ್ರಿ, ಕುಡಿದ್ರಷ್ಟ ಸ್ಟ್ಯಾಂಡರ್ಡ್ ರೀ, ಕುಡಿದಿಲ್ಲ ಅಂದ್ರೆ ಬಗೆ ಹರಿತ್ರಿ, ಲೋ ಲೆವೆಲ್ ಅನ್ನವ್ರ. ಈಗಿನ ಕಾಲ ಹಂಗೈತ್ರಿ, ಕುಡ್ದಾರ್ ಗಟ್ಟ ಗೌರವ ಕೊಡ್ತಾರ. ಈಗ ನೋಡ್ರಿ, ದೊಡ್ಡ ದೊಡ್ಡ ಪಾರ್ಟಿ ಮಾಡ್ತಾರ.
ಹಾ
ಪಾರ್ಟಿ ಮಾಡಿದಾಗ ಏನ್ ಅಲ್ಲಿ ಹುಗ್ಗಿ ಹೋಳ್ಗಿ ಮಾಡಿರ್ತಾರೋ, ಚಿಕನ್ನ ಮೀನ ಬಾಂಗ್ಡಾ ಫ್ರೈ ಇವನ ಮಾಡಿರ್ತಾರಲ್ಲೋ ರೀ. ಅವ್ನೇನ್ ಹಂಗ ಸುಮ್ ಸುಮ್ಮನೆ ತಿಂತಾರೋ? ಸೀರೆ ಕುಡ್ದ ತಿನ್ಬೇಕಲ್ಲೋ ರೀ. ಆದ ಸ್ಟ್ಯಾಂಡರ್ಡ್ ಪಾರ್ಟಿ ರೀ.
ಹಂಗೈತೆ ಮತ್ ನಾವು
ಪಾರ್ಟಿ ಅಂದ್ರೆ ನೀವು ಹುಗ್ಗಿ ಹೋಳ್ಗಿ ಮಾಡ್ತಾರ್ರಿ, ಅದೇನ್ ದೇವಸ್ಥಾನ? ಹಾ, ಸ್ಟ್ಯಾಂಡರ್ಡ್ ಆಗಿರ್ಬೇಕ್ರಿ ಯಾವಾಗ್ಲೂ.
ಇಲ್ಲ, ಹಂಗೈತೇನ?
ಹಾ, ಮನ್ಯಾಗ ಕುಡಿ ಅಂತ ಹೇಳುದ್ರಿ. ಈಗ ನಾನು ಐತ್ ನೋಡ್ರಿ, ಮನ್ಯಾಗ ಕುಡಿ ಅಂತಳ್ರಿ, ನಾ ಪದಸರಿ ಹೊಂಗಲ್ಕ್ ಹೋಗ್ತನು, ಒಂದು ಕ್ವಾರ್ಟರ್ ತೊಗೊಂಬರ್ತನು, ಇಟ್ಕೋತನು, ಆಮ್ಲೆಟ್ ಮಾಡ್ಕೊಡ್ತಾಳು, ಕುಡಿತನು, ಮುಗಿದು ಹೋತಿ ಇಟ್ಟ.
ಹಾ, ಹಿಂಗೈತೇನಿದ.
ನೀವು ಎಜುಕೇಟೆಡ್ ಅದಿರ್ಲೋ, ಹಾ, ಮತ್ತ ನೀವು ಸ್ಟ್ಯಾಂಡರ್ಡ್ ಅದ ಒಂದು ತೋರಿಸ್ಕೊಡ್ಬೇಕ್ರಿ.
ಹಾ, ಸೆಕೆಂಡ್ ಇಯರ್ ಕಲ್ತೇನ್ ನಾ. ನಾ ಸ್ಟ್ಯಾಂಡರ್ಡ್ ಅದೇನ್ಪಾ, ನಾ ಸೆಕೆಂಡ್ ಇಯರ್ ಕಲ್ತೇನಿ.
ಹೇಳ್ರಿ ಸೋಮನ್ ಹೆಂಡತಿ ಮುಂದೆ ಹೋಗಿ ಹೇಳ್ರಿ, ನನ್ನ ಗಂಡು ಮನ್ಯಾಗ ಕುಡಿತಾನ, ನಿಮ್ ಗಂಡ ಅಷ್ಟ ಅಲ್ಲ ಅಂತ.
ಆ ಸೋಮಣ್ಣನ ಹೆಂಡ್ತಿ ಏನ?
ಸೋಮನ್ ಹೆಂಡತಿಗೂ ಹೇಳ್ರಿ, ಸಾಜಾನ್ ಹೆಂಡತಿಗೂ ಹೇಳ್ರಿ, ನಮ್ಮ ಕಡಿಬ್ಯಾನ್ ಹೆಂಡತಿಗೂ ಹೇಳ್ರಿ.
ಆ ಸಾಜಿದ್ ಅಣ್ಣನ ಹೆಂಡ್ತಿಗೂ ಹೇಳ್ತೇನಿ ನಾನ್ ಎಜುಕೇಟೆಡ್.
ಹಾ, ಹೇಳ್ರಿ ನೀವ.
ಎಲ್ಲದಾರ ನಿಮ್ಮ ಅಣ್ಣ?
ಬಂದ್ ನೋಡ್ರಿ.
ಏನ್ರಿ ಏನ್ರಿ ಹೊಂಗಲ್ ಹೋಗಿ ಆ ಶೆರೆ ಬಾಟಲ್ ತಗೊಂಬರ್ರಿ.
ಯಾಕ ಸರಿ ಬಾಟಲ
ಹಾ,
Number one number one number one
ಏನ್ ಹೇಳತ್ತಿ ಏನಿ?
thank you. ನಾ ನಂಬರ್ ಒನ್ ಅದೇ ನನ್ನ.
ಅದಲ್ರಿ, ನಂಬರ್ ಒನ್ ತೊಂಬ ಅಂತ ಹೇಳತ್ತನ್ರಿ. ಸರಿ,
ಅಲ್ಲ ಬಿಡದ, ಯಾರು ಹೇಳ್ರಿ ನಿನಗ?
ಅದೆಲ್ಲ ಹೇಳಕ್ ಹೋಗ್ಬೇಡ್ರಿ ನೀವ್. ಈಗ ಹೋಗ್ರಿ, ಏನನ ನಂಬರ್ ಒನ್ ತಗೊಂಬರ್ರಿ, ಎರಡ್ ಬಾಟಲ್ ದೊಡ್ಡ ದೊಡ್ಡ ತಗೊಂಬರ್ರಿ.
ಹಾ, ದೊಡ್ಡ ದೊಡ್ಡ ಯಾರು ಬಾಟ್ಲ ಏನ ಕುಡಿಬೇಕನ?
ಹಾ, ಈಗ ಕುಡಿಬೇಕ್ ನೀವು, ನಾನು ಮುಂದ ಕುಡಿಬೇಕ್ ನೀವು.
ಏನ್ ಮುಳ ಎತ್ತ ಮಾತಾಡಕತ್ತೀನಿ?
ಅಲ್ಲ, ನಿಮ್ಗ್ ಗೊತ್ತಾಗೋಲ್ ಸುಮ್ಮಿರಿ. ಕುಡದ್ರನ ಸ್ಟ್ಯಾಂಡರ್ಡ್ ಲೆವೆಲ್ ಅದ. ಈಗ ನಾ ಸ್ಟ್ಯಾಂಡರ್ಡ್ ಅದ ಅನ್ನೋದ್ ಜನಕ್ ತೋರಿಸ್ಕೊಡ್ಬೇಕ. ಆ ಸಾಜಿದ ನನ್ನ ಹೆಂಡತಿ ಆಮ್ಲೆಟ್ ಮಾಡ್ಕೊಡ್ತಾಳಂತ, ನಾನೀಗ ಚಿಕನ್ ಸಿಕ್ಸ್ಟಿ ಫೈವ್ ಮಾಡ್ಕೊಡ್ತೇನಿ. ನಾನು ಸ್ಟ್ಯಾಂಡರ್ಡ್ ಅದೇನ ಅನ್ನೋದು ಸಾಜಿದ್ ಅನ್ನ ಗೊತ್ತಾಗ್ಬೇಕು.
ಏ ನಮ್ ಸಾಜಾಗ
ಹಾ, ನೋಡ್ರಿಲ್ಲ, ಅವ್ರ ಹೆಂಡತಿ ಆಮ್ಲೆಟ್ ಮಾಡ್ಕೊಡ್ತಾ ಅಂತ, ಸೋಮೇಶ್ ಅಣ್ಣನ ಹೆಂಡತಿನೂ ಆಮ್ಲೆಟ್ ಮಾಡ್ಕೊಡ್ತಾರ. ಅವ್ರು ಆಮ್ಲೆಟ್ ಮಾಡ್ತಾರ, ನಾ ಈಗ ಚಿಕನ್ ಸಿಕ್ಸ್ಟಿ ಫೈವ್ ಮಾಡ್ತೇನಿ, ಕುರ್ಕುರೆ ತರಿಸ್ತೇನಿ. ಆ ಬಳಕ ಅದ ಏನು ಅಂತಾರಲ್ಲ, ಅದ ಹಿಂಗ್ ಬಟಾಟಿ ಹಿಂಗ್ ಹಿಂಗ್ ಮಾಡ್ತಾರಲ್ಲ, ಅದನ್ನು ಮಾಡ್ಕೊಡ್ತೇನಿ. ನಾ ಎಲ್ಲಕ್ಕಿಂತ ಸ್ಟ್ಯಾಂಡರ್ಡ್ ನಾನಾ ಅದೇನ್.
ಫಿಂಗರ್ ಚಿಪ್ಸ್
ಹಾ, ಎಲ್ಲಾರ್ಕಿಂತ ಸ್ಟ್ಯಾಂಡರ್ಡ್ ನಾನಾ ಅದೇನನ್ನ ತೋರಿಸ್ಕೊಡ್ಬೇಕು. ಈಗ ಹೋಗ್ರಿ ನೀವು, ಅದ ಎರಡ್ ಬಾಟಲ್ ದೊಡ್ಡ ದೊಡ್ಡ ತಗೊಂಬರ್ರಿ.
ಅಲ್ಲ, ಏನ್ ಮಾತಾಡಕತ್ತಿ? ನನಗ್ ಏನ್ ನಂಬಕ್ ಆಗವತ್ ನೀನ್ ನಮ್ ನೀ ಮಾತಾಡುದ.
ನೀವ್ ಅದ್ ನೋಡ್ರಿ, ನೀವ ಇನ್ನು ಬಾಳ್ ಇದ ಮಾಡ್ತೀರಿ. ಹಳ್ಳಿ ಜನಗತೆ ಮಾಡ್ಬೇಡ್ರಿ, ನಾವ್ ಸ್ಟ್ಯಾಂಡರ್ಡ್ ಅದೇವಿ.
ವೈನಿ ಏನ್ರೀಗ
ಏನಲ್ಲ
ಹಾ
ಕಾಣಸಾಲ ಲೇದ ಕರೇನ?
ನಾನು ನಿಂತಿರು
ನಿನ್ ಹೆಂಡತಿ ಅಕಿಗೇನಾಗೈತೆ? ನಿನ್ ಹೆಂಡತಿ
ನೋಡ್ರಿ, ಅದ ಹೆಂಗ ಇದ್ರಗತೆ ಮಾಡ್ಬೇಡ್ರಿ.
ಅಲ್ಲ
ನಾವು ಸ್ಟ್ಯಾಂಡರ್ಡ್ ಅದೇವ್, ನೀವು ಲೋ ಕ್ವಾಲಿಟಿ ಅಲ್ಲ, ಸ್ಟ್ಯಾಂಡರ್ಡ್ ಅದೇವ್ ನಾವ್.
ವೈನಿ ರೀ, ಇವತ್ತು ಎರಡು ಬಾಟಲ್ ತೊಗೊಂಬರೋಣ್ರಿ.
ಹಾ, ಎರಡ್ ಬಾಟಲ್ ನಾ.
ಇವತ್ತ ಅದ ಖುಷಿಗೆನ ನಾನು ಇವನ ಮೇಲೆ ಕುಡಿತೇನ್ರಿ. ಮತ್ತ ಹಾ ಹಾ ನಾನು ಇವನ ಮೇಲೆ ಕುಡಿತೇನ್ರಿ.
ಹಾ, ಮತ್ ಒಬ್ರ ಹೆಂಗ? ಹಾ, ಒಬ್ರ ಹೆಂಗ್ ಕುಡಿಯಾಕ್ ಬರ್ತೈತಿ?
ನಾವ್ ಬರ್ಕೊಡ್ದರಿ ತತ್ತಿ ಆಮ್ಲೆಟ್, ಫಿಶ್ ಫ್ರೈ, ತಂದೂರಿ ಚಿಕನ್ ಎಲ್ಲ ರೆಡಿ ಅದಾವಲ್ರಿ?
ಹಾ ಹಾ, ಫಿಶ್ ಅದಾವ್ ಫ್ರಿಜ್ ಒಳಗ್, ಮೊನ್ನೆ ತಂದಿದ್ದನ ಅದಾವ, ಈಗ ಫ್ರೈ ಮಾಡಿ ಬಿಡ್ತೇನಿ.
ಹಾ ರೆಡಿ ಮಾಡಿ ಇಟ್ಬಿಡ್ರಿ.
ಅಲ್ಲ ರೊಕ್ಕಿಲ್ ಬಿಡಿ ಇರುವ
ಏ ಸುಮ್ಮನೆ ನೀವ, ಎಲ್ಲಕ್ಕಿಂತ ಸ್ಟ್ಯಾಂಡರ್ಡ್ ನಾನ ಹಾಕ್ತೇನಿಲ್ಲ. ಆಮೇಲೆ
ರೊಕ್ಕಿಲ್ಲ ವೈನಿ, ರೊಕ್ಕಿಲ್ಲ ಅಂತ ಒಂದ್ ಐದು ಒಂದ್ ಸಾವಿರ ಒಂದ್ ಸಾವಿರ ರೂಪಾಯಿ ಕೊಟ್ಬಿಡ್ರಿ.
ನಾವ್ ಕರ್ಕೊಡ್ತೀವಿ ತಗೋರಿ.
ತೊಂಬರ್ ತಗೋರಿ ಹಂಗಾರ.
ಹಾ, ಮಾಡ್ತೇನ್ ಮಾಡ್ತೇನ್.
ನಾವ್ ಬರ್ಕೊಡ್ದ ರೆಡಿ ಮಾಡಿ ಇಟ್ಬಿಡ್ರಿ.
ಅದ ಸಾಜಿದ ನನ್ ಹೆಂಡತಿ ಮುಂದ್ ಹೋಗಿ ಹೇಳ್ತೀರಿಲ್ಲ ನಾನ ಸ್ಟ್ಯಾಂಡರ್ಡ್ ಅದೇ ನಾನು.
ನಾಳೆ ಗೊತ್ತಾಕತ್ರಿ ಆಕಿಗೆ. ಸಾಜನ ನನ್ ಹೆಂಡತಿಗೂ ಗೊತ್ತಾಕತಿ, ಸೋಮೇಶ ನನ್ ಹೆಂಡತಿಗೂ ಗೊತ್ತಾಕತಿ, ಕಡಿಮೆ ಹೆಂಡತಿಗೂ ಗೊತ್ತಾಕತ್ರಿ.
ಹೇಳ್ರಿ ಮತ್ತ, ನಮ್ ವೈನಿ ಹಂಗ್ ಸ್ಟ್ಯಾಂಡರ್ಡ್ ಯಾರು ಇಲ್ಲ ಈ ಊರಾಗ, ನಮ್ ವೈನಿನ ಸ್ಟ್ಯಾಂಡರ್ಡ್ ಅಂತ ಹೇಳ್ರಿ.
ಪಬ್ಲಿಕ್ ಮಾಡೋಣ್ರಿ, ಫುಲ್ ಓಣೆಲ್ಲ ಪಬ್ಲಿಕ್ ಮಾಡೋಣ.
ಹಾ ಹೋಗ್ರಿ ನೀವು ತಗೊಂಬರ್ರಿ.
ಏನ್ ಅಲ್ಲ ಏನ್ ಏನ್ ಹೇಳಕತ್ತೀನಿ ನನಗೆ ನಂಬಕ
ನಾ ಸ್ಟ್ಯಾಂಡರ್ಡ್ ಅದೇನ್ರಿ,
ವೈನಿ ಸ್ಟ್ಯಾಂಡರ್ಡ್ ಅದ ಅಂತ ತೋರಿಸ್ಕೊಡ್ಬೇಕೀಗ.
ಸುಮ್ಮ ಲೋಗತೆ ಮಾಡಕ್ ಹೋಗ್ಬೇಡ್ರಿ ನೀವು.
ಬಾ
ಅಲ್ಲ
ಬಾ.
ಏನ್ರಿ ಬೇಗ ಬರ್ರಿ ಮತ್ತ, ಸುಮ್ಮ ಲೋಗತೆ ಮಾಡಕ್ ಹೋಗ್ಬೇಡ್ರಿ, ಪಟ ಪಟ ಬರ್ರಿ.
No, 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 no.
ಹಾ.
ಆಯ್ತು. ಅಲ್ಲ ಏನ್ ಹೇಳಿದ್ರಿ ಆಕಿಗೆ?
ಏನಂದಿದ್ದಿ? ಆ ಏನಾರ ಹೇಳುವಲ್ನ ನಿನ್ ಏನ್ ತುಂಬ ಅಂದ್ರೆ ಸೆರೆ ಕೊಡ್ತಾನಂದಿದ್ದಿಲ್ಲ.
ಹಾ ಹ್ಮ್.
ಈಗ ಅಲ್ಲೇ ನೈಂಟಿ ಕೊಡ್ಸ, ಎರಡು ಬಾಟ್ಲಿ ತಗೋ, ಇಲ್ಲಿ ಮನಿಗ್ ಬಂದು ಉಳ್ದದ್ ಕುಡಿನು.